ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಮೆಲ್ಲರಿಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರದ್ಯಾನ್ ತಾನ್ ನಮಸ್ತೆ ಗುರುರ್ಮಮ. ಹರಿ ಓಂ, ಹರಿ ಓಂ, ಹರಿ ಓಂ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಮತ್ತು ರಮಾ ಬ್ರಹ್ಮ ರುದ್ರ ಇಂದ್ರಾದಿ ವಂದ್ಯ ಎಂಬ ಎರಡು ಗದ್ಯ ಪಾಠವನ್ನು ಇಂದಿನವರೆಗೂ ತಿಳಿದೆವು. ಇದರಲ್ಲಿ ಒಂದು ಆಕ್ಷೇಪಣೆ ಬರಬಹುದು. ರಮಾ ಎಂಬತಕ್ಕಂಥವಳು ಪ್ರತ್ಯೇಕವಾಗಿ ಹೇಳಬೇಕಲ್ಲ, ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಎಂಬುದು ಎರಡು ಬೇರೆ ಬೇರೆ ದಿಕ್ಕಿನಲ್ಲಿ ಚಿಂತಿಸುವುದಾದರೆ ಪುರಂದರದಾಸರು ಏಕೆ ರಮಾ ಬ್ರಹ್ಮ ರುದ್ರ ಇಂದ್ರಾದಿ ವಂದ್ಯ ಎಂದು ಎರಡನೇ ಗದ್ಯದಲ್ಲಿ ತೋರಿಸಿದ್ದಾರೆ? ಮೂರನೇ ಗದ್ಯ ಆಗಬೇಕಾಗಿತ್ತಲ್ಲ. ಎರಡನೇ ಗದ್ಯ ಶ್ರೀ ಮಹಾಲಕ್ಷ್ಮೀ ದೇವಿಯರಿಗೆ ಪ್ರತ್ಯೇಕವಾಗಿ ಹೇಳಿರಬೇಕಿತ್ತಲ್ಲ ಎಂಬ ಸಂಶಯವನ್ನು ಪುರಂದರದಾಸರೇ ನಮ್ಮಲ್ಲಿ ಉದ್ಭವಿಸಿ ಅದಕ್ಕೆ ಉತ್ತರವನ್ನು ಅವರೇ ಪ್ರಕಟ ಮಾಡುತ್ತಿದ್ದಾರೆ. ಅದನ್ನು ನಿಮಗೆ ಹೇಳ್ತಾ ಇದ್ದೇನೆ ನೋಡಿ. ಶ್ರೀ ಪುರಂದರದಾಸರ ದಾಸಗದ್ಯ ಎಂಬುದು ಶ್ರೀಮದಾನಂದ ತೀರ್ಥರ ಸರ್ವಮೂಲಾನುಸಾರವಾಗಿ ನಡೆದು ಬಂದಿದೆ. ಶ್ರೀ ಮಧ್ವಾಚಾರ್ಯ ಸರ್ವಮೂಲದಲ್ಲಿ ತತ್ವಸಂಖ್ಯಾನ ಮತ್ತು ತತ್ವವಿವೇಕ ಇದೆರಡು ಗ್ರಂಥಗಳಲ್ಲಿ ತತ್ವವನ್ನು ಸಂಖ್ಯಾ ಮತ್ತು ತತ್ವ ವಿಭಜನೆ ಹೇಳುವಾಗ ವೇದವ್ಯಾಸರ ಪಂಕ್ತಿಯನ್ನು ಅನುಸರಿಸಿದ್ದಾರೆ. ಅಲ್ಲಿ ಬಂದಿರುವ ಮೂಲಕವಾಗಿ ಸ್ವತಂತ್ರಂ ಅಸ್ವತಂತ್ರಂ ಚ ದ್ವಿವಿಧಂ ತತ್ವಂ ಅಂತ ಹೇಳಿದ್ದಾರೆ ಹೊರತು ಸ್ವತಂತ್ರ ತತ್ವ, ನಿತ್ಯ ಮುಕ್ತತ್ವ ತತ್ವ ಮತ್ತು ಅಸ್ವತಂತ್ರ ತತ್ವ ಅಂತ ಹೇಳಿಲ್ಲ.
ಹಾಗೆ ಹೇಳಿದಿದ್ದರೆ ಆಗ ಶಾಸ್ತ್ರಸಾರ ಎಂಬುದಕ್ಕೆ ನಮಗೆ ಸಂಶಯ ಬಂದ್ಬಿಡೋದು. ಆದ್ದರಿಂದ ನಿಯಮೇನ ಶ್ರೀಮದಾನಂದ ಹಾಕಿಕೊಟ್ಟ ದಾರಿಯಲ್ಲೇ ಶ್ರೀ ಪುರಂದರದಾಸರು ನಡೆದು ಬಂದಿದ್ದಾರೆ ಎಂಬುದನ್ನು ನಾವು ತಿಳ್ಕೋಬೇಕು. ಆದ್ದರಿಂದ ಮಹಾಲಕ್ಷ್ಮೀ ದೇವಿ ನಿತ್ಯ ಮುಕ್ತರಾದರು, ಅನಂತಕೋಟಿ ಬ್ರಹ್ಮರು ಮುಕ್ತರಾಗಿದ್ದರು. ಅವರನ್ನು ಪ್ರತ್ಯೇಕವಾಗಿ ಸೇರಿಸದೆ ಮುಕ್ತರಾದರೂ ಅವರು ಅಸ್ವತಂತ್ರರೇ. ಹಾಗೆ ನಿತ್ಯ ಮುಕ್ತರಾಗಿದ್ದರೂ ಅವಳು ಅಸ್ವತಂತ್ರಳೇ ಎಂಬ ಮಹಾಶಾಸ್ತ್ರ ರಹಸ್ಯ ಇದೆ. ಆ ರಹಸ್ಯವನ್ನು ಇಲ್ಲಿ ಬಯಲು ಮಾಡಿದ್ದಾರೆ ಅಂತ ತಿಳ್ಕೊಳ್ಬೇಕು. ಇದು ಒಂದು ಸಂಶಯವಾದರೆ ಇನ್ನೊಂದು ಸಂಶಯ ಎಲ್ರಿಗೂ ಹೊಡಿಬೋದು. ಏನು? ಲಕ್ಷ್ಮೀದೇವಿಯವರು, ಬ್ರಹ್ಮದೇವರು, ರುದ್ರದೇವರು, ಇಂದ್ರದೇವರು ಮಾತ್ರ ಹೇಳಬೇಕಾಗಿತ್ತು. ನೀವೇ ಸೂಚಿಸಿದಂತೆ ಗಣದೇವರಾಗಲಿ ನಾಗದೇವರಾಗಲಿ ಪೂಜಿಸುತ್ತಾರಲ್ಲ, ಅದನ್ನೇ ಹೇಗೆ ನಾವು ಇಲ್ಲಿ ತಿಳಿದುಕೊಳ್ಳೋದು ಅಂತ ಹೇಳಿದರೆ ಅದಕ್ಕೆ ಸಮಾಧಾನ ಶ್ರೀ ಪುರಂದರದಾಸರಿ ಒಂದು ಕಡೆ ಹೇಳಿದ್ದಾರೆ. ಏನು? ಗಣಪತಿಗೆ ಮೊದಲ ಪೂಜೆ ನಿನಗೆ, ಇದಕ್ಕೆ ಶ್ರುತಿ ಸಮ್ಮತಿಯು ಅಂತ ಹೇಳಿದರು. ಹಾಗಾದರೆ ಇಲ್ಲಿ ಶ್ರುತಿ ಹೇಳೋದು ಇಂದ್ರದೇವರು ಅಂತ, ಇನ್ನೊಂದು ಶ್ರುತಿ ಯಾವುದು ಹೇಳ್ತೀರಾ, ಅದು ಯಾಕೆ ಇಲ್ಲಿ ಹೇಳಿಲ್ಲ ಅಂತ ಹೇಳಿದಾಗ, ಆ ಗಣನಾಯಕ ಅಂದರೆ, ಗಣನಾಯಕ ಅಂದರೆ ನಿಜವಾಗಿ ಯಾರು? ಭಗವಂತನೇ, ಅಲ್ಲಿರ್ತಕ್ಕಂಥ ವಿಶ್ವಂಬರ ದೇವರು. ಸೊ ವಿಶ್ವಂಬರನನ್ನೇ 18ನೇ ಕಕ್ಷದಲ್ಲಿ ಗಣನಾಯಕನಾಗಿ ಅಲ್ಲಿ ಸಹ ಪೂಜಿಸುತ್ತಾ ಇರತಕ್ಕಂಥ ವಾಡಿಕೆ ಬಂದಿದೆ. 8ನೇ ಕಕ್ಷದ ಒಳಗಡೆ ಹೇಳಿದರು, 18ನೇ ಕಕ್ಷದ ತನಕ ಗಣನಾಯಕನನ್ನು ಪೂಜೆ ಮಾಡುವ ಪರಿ ಹೀಗೆ ತಿಳಿದುಕೊಳ್ಳಿ ಎಂಬುದಕ್ಕಂಥದ್ದನ್ನು ನಮ್ಮ ಬುದ್ಧಿ ಚಾತುರ್ಯತೆಗೆ ಬಿಟ್ಟಿರುತ್ತಾರೆ. ಆಯಿತು, ನಾಗದೇವರು ಹೇಗೆ ಬಂದರು? ನಾಗದೇವರು ಎಂಬತಕ್ಕಂಥದ್ದು ಶೇಷದೇವರ ಪರಿವಾರ. ಶೇಷದೇವರ ಪರಿವಾರ ರುದ್ರದೇವರ ಸಮಾನ ಕಕ್ಷದಲ್ಲಿರ್ತಕ್ಕಂಥವರು. ಆದ್ದರಿಂದ ಶೇಷದೇವರ ಹೆಂಡತಿ ಎಲ್ಲಿ ಇದ್ದಾರೆ, ಶೇಷದೇವರ ಮಕ್ಕಳು ಎಲ್ಲಿದ್ದಾರೆ ಅಂತ ನಾವು ಚಿಂತನೆ ಮಾಡಿದರೆ, ಅವರು 5ನೇ ಕಕ್ಷದಿಂದ 8ನೇ ಕಕ್ಷ ಅಂದರೆ ಕಾಮದೇವರು ಏನಿದ್ದಾರೆ ಆ ಕಕ್ಷದ ಒಳಗಡೆ ಕೆಲವರು ಬರುತ್ತಾರೆ. ಮತ್ತೆ ಕೆಲವರು ಬೇರೆ 25 ಕಕ್ಷದೊಳಗೂ ಬಂದರೂ ಸಹ ಅವರ ಸಂಬಂಧತೆಯ ನಾವು ತಿಳಿದುಕೊಳ್ಳಬೇಕು.
ಎಂಬತಕ್ಕಂಥ ಕಕ್ಷ ತಾರತಮ್ಯವನ್ನು ನಾವು ಇಲ್ಲಿ ತಿಳಿದಾಗ ಮಾತ್ರ ನಾಗದೇವರಾಗಲಿ ಗಣನಾಯಕರಾಗಲಿ ಇದರ ಪೂಜೆ ವ್ಯವಹಾರ ಲೋಕದಲ್ಲಿ ಪ್ರಸಿದ್ಧಿಯಾಗಿದ್ದನ್ನು ನಾವು ವಿಶೇಷವಾಗಿ ತಿಳಿದುಕೊಳ್ಳಬೇಕು ಎಂಬುದು ಸಹ ಇದು ಸಂಕ್ಷೇಪವಾಗಿ ಪ್ರಶ್ನೆ ಉತ್ತರ ಮಾದರಿಯಲ್ಲಿ ಎರಡನೇ ಗದ್ಯವನ್ನು ಪುರಂದರದಾಸರ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀಪದಾಂತ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀ ವೇದವ್ಯಾಸರು ಸಮರ್ಪಣೆ ಮಾಡುತ್ತಿದ್ದೇನೆ. ಭಾರತೀಯ ರಮಣಕ್ಕೆ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ. ಗೋವಿಂದ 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 ಗೋವಿಂದ.